ಸರ್ಕಾರದ ಯೋಜನೆಗಳು ಅನುಷ್ಠಾನ ಮಾಡುವಂಥದ್ದು, ಅದ್ರದ್ದು ಪರಿಣಾಮ ಇಲ್ಲಿ ಏನೂ ಆಗೋದಿಲ್ಲ.
ಬೆಳಗಾವಿಯಲ್ಲಿ ಬಂಡಾಯ
ಸರ್, ಕೊನೆಯ ಪ್ರಶ್ನೆ, ಈಗ ಬಿಜೆಪಿಯಲ್ಲಿ ಶೆಟ್ಟರ್ಗೆ ಟಿಕೆಟ್ ಸಿಕ್ಕಿರೋದು ಕೆಲವೊಂದು ಬಿಜೆಪಿ ಕಾರ್ಯಕರ್ತರಲ್ಲಿ ಅಸಮಾಧಾನ ಇದೆ, ಬಂಡಾಯ ಹೇಳ್ತಿದ್ದಾರೆ, ಅದೇನಾದ್ರೂ ಮೈನಸ್ ಪಾಯಿಂಟ್ ಆಗ್ಬೋದಾ?
ನೋಡಿ, ಎಲ್ ಯಾವುದು ಅಸಮಾಧಾನ ಇಲ್ಲ, ಯಾವುದೇ ರೀತಿ ಯಾರೂ ಬೇಜಾರು ಮಾಡ್ಕೊಂಡಿಲ್ಲ. ಇವತ್ತು ಎಲ್ಲರೂ ಯುನೈಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಶಾಸಕರು, ಮಾಜಿ ಶಾಸಕರು, ಪದಾಧಿಕಾರಿಗಳು, ಪ್ರಮುಖ ಕಾರ್ಯಕರ್ತರು ಪ್ರತಿಯೊಬ್ಬರು ಸಹಿತ ಭಾರತೀಯ ಜನತಾ ಪಾರ್ಟಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ಯಾವುದೇ ಅಸಮಾಧಾನ ಇಲ್ಲ.
ಬಂಡ ಈಗ ಬಿಜೆಪಿ ಬಂಡಾಯ ಅಭ್ಯರ್ಥಿ ಹೇಳ್ತಾರೆ.
ಬಂಡಾಯ ಅಭ್ಯರ್ಥಿಯಾಗಿ ನಿಂತಿದ್ದಾರಲ್ಲ ಸರ್,
ಇಲ್ಲೇ ಒಂದು ಟೀಮ್ ಇದೆ, ಎಲ್ಲ ಟೀಮ್ ಇದೆ.
ಅಲ್ಲ, ಜಗದೀಶ್ ಶೆಟ್ಟರ್ ಅವರು ಕರ್ಮಭೂಮಿ ಬೆಳಗಾವಿ ಅಂತ ಹೇಳ್ತಾರೆ.
ಮಹಾ.
ಒಂದ್ ವೇಳೆ ಜಗದೀಶ್ ಶೆಟ್ಟರ್ ಗೆದ್ರೆ ಧಾರವಾಡ ಕರ್ಮಭೂಮಿ ಬೆಳಗಾವಿ ಜನತೆ ಆಗುತ್ತೆ ಅಂತ ನಿಮ್ಮ ಬಂಡಾಯ ಅಭ್ಯರ್ಥಿ ಹೇಳ್ತಾರೆ.
ನೋಡಿ, ಹುಬ್ಳಿ ಧಾರವಾಡ ಜನ್ಮಭೂಮಿ ಆದ್ರೆ ಇದು ಬೆಳಗಾವಿ ನನ್ನ ಕರ್ಮಭೂಮಿ. ಮೂವತ್ತು ವರ್ಷದ ಸಂಬಂಧದ. ಇವತ್ತು ನಿನ್ನೆದಲ್ಲಿ ಇವತ್ತು ಹೊಸದಾಗಿ ಎಲ್ಲೋ ಆ ದಿಲ್ಲಿಂದ ಬಂದು ನಿಂತಿಲ್ಲ. ರಾಹುಲ್ ಗಾಂಧಿ ಕೇರಳಕ್ಕೆ ಹೋಗಿ ನಿಲ್ತಾರ, ಸಿದ್ದರಾಮಯ್ಯ ಮೈಸೂರು ಬಿಟ್ಟು ಬದಾಮಿಗೆ ಬಂದು ನಿಲ್ತಾರ, ಆಮೇಲೆ ಇಂದಿರಾ ಗಾಂಧಿಯವರು ಚಿಕ್ಕಮಗಳೂರು ಬಳ್ಳಾರಿಗೆ ಬಂದು ನಿಲ್ತಾರ. ಹಂಗೇನಿಲ್ಲ, ಇಲ್ಲೇ ಹುಬ್ಳಿ ಧಾರವಾಡ ಜನ್ಮಭೂಮಿ, ಪಕ್ಕದ್ದೇ ಕರ್ಮಭೂಮಿ. ಮತ್ತು ಬೆಳಗಾವಿ ಸಲುವಾಗಿ ಎಷ್ಟೋ ಹೋರಾಟ ಮಾಡಿದ್ದೀನಿ. ಇಲ್ಲಿ ಆ ಸಮಸ್ಯೆಗಳ ಬಗ್ಗೆ ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿದ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ, ಉಸ್ತುವಾರಿ ಸಚಿವನಾದಾಗ ಸಚಿವನಿದ್ದಾಗ ಕೋವಿಡ್ ಮತ್ತೊಂದು ಅದಕ್ಕೆ ಉಪಕ್ರಮ ಕೈಗೊಳ್ಳುವಂಥದ್ದು, ಸ್ಪೀಕರ್ ಇದ್ದಾಗ ಸುವರ್ಣಸೌಧ ನಿರ್ಮಾಣ ಮಾಡುವಂಥದ್ದು ನಮ್ಮ ಕಾಂಟ್ರಿಬ್ಯೂಷನ್ ಇದೆ. ಜನ ಇವತ್ತು ಐಡೆಂಟಿಫೈ ಮಾಡೋದು. ಆಗಳ ಅಲ್ಲಿ ಮತ್ತೊಂದು ಹಿಂದಿನ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಒಬ್ಬರು ಕಾರ್ಯಕರ್ತರು ಬಂದಿದ್ರು, ಎರಡು ಸಾವಿರ ಹನ್ನೆರಡದೊಂದು ಫೋಟೋ ತೋರ್ಸಕತ್ತಿದ್ರು. ನೋಡ್ರಿ, ಇಲ್ಲಿ ನಮ್ಮ ಕಡೆ ಬಂದಿದ್ದು ಬೈಲಹೊಂಗಲದಾಗ, ಆವಾಗ ಸಂಘಟನೆ ಮಾಡ್ಲಿಕ್ಕೆ ನೀವು ಬಂದಿದ್ದು ನೋಡ್ರಿ ಅಂತ ಫೋಟೋ ತೋರಿಸಿದ್ರು.
ತಾವು ಮುಖ್ಯಮಂತ್ರಿ ಇದ್ದಾಗ.
ಹಿಂದೆ ಮುನ್ಸಿಪಾಲ್ಟಿ ಎಲೆಕ್ಷನ್ ಕ್ಯಾಂಪೇನ್ಗೆ ಬಂದೆ ನಾನು, ತಾಲೂಕ್ ಪಂಚಾಯತಿ ಜಡ್ ಪಿ ಎಲೆಕ್ಷನ್ ಕ್ಯಾಂಪೇನ್ಗೆ ಬಂದೀನಿ.
ಮುನ್ಸಿಪಾಲ್ಟಿ ಎಲೆಕ್ಷನ್ ಬಂದಿರಿ ಸರ್.
ಪಕ್ಷ ಸಂಘಟನೆ ಮಾಡುವಂಥ ಕೆಲಸ ಮಾಡಿ ಪ್ರತಿಯೊಬ್ಬರು ಐಡೆಂಟಿಫೈ ಮಾಡ್ತಾರೆ.
ಎರಡ್ ಸಾವಿರದ ಹದಿಮೂರಾಗ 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 ಸರ್, ಹದಿಮೂರಾಗ ಬಂದಿರಿ ಸರ್.
ಅವರು ಹಿಂದಿಂದ ಹಿಂದಿನ ತೋರಿಸಿದ್ರು, ಅಲ್ಲಿ ಇಲ್ಲೇ ಅದಾರ ನೋಡ್ರಿ ನಮ್ಮ ಹದಿಮೂರ ಎರಡ್ ಸಾವಿರದ ಹದಿಮೂರಾಗ ತೋರಿಸಿದ್ರು, ತೆಗೆದು ತೋರಿಸಿದ್ರು ಅವ್ರು.
ಚೆನ್ನಮ್ಮ ಸಮಾಧಿ ರೋಡ್.
ಅಂದ್ರೆ ಜಗದೀಶ್ ಶೆಟ್ಟರ್ ಇಲ್ಲಿ ಹೊಸಬ್ರಲ್ಲ, ಯಾರೋ ಸರ್ಪ್ರೈಸ್ ಆಗಿ ಯಾವ್ದು ಹೊಸ ಮೆಗ ತಂದು ನಿಲ್ಸಿಲ್ಲ ಇಲ್ಲಿ.
ಕಾಂಗ್ರೆಸ್ ಹೋದಂತ ಶೆಟ್ಟರ್ ಮತ್ತೆ ಬಿಜೆಪಿಗೆ ಬಂದರು. ಇದರ ಸಂಬಂಧಪಟ್ಟಂತೆ ತಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ಇದೆ ಸರ್ ಜನರ ನಾಡಿ ಮಿಡಿತ ತಮ್ಮ ಅನಿಸಿಕೆ ತಮ್ಮ ಕ್ಷೇತ್ರದಲ್ಲಿ?
ಎಲ್ಲಿ
ಧಾರವಾಡ ಜನತೆ.
ನೋಡಿ, ಇದು ನಾನು ಬರೇ ಒಂದ ಕ್ಷೇತ್ರಕ್ಕೆ ಸೀಮಿತ ಕೆಲಸ ಮಾಡಿಲ್ಲ. ಇಡೀ ರಾಜ್ಯ, ಅದರಲ್ಲಿ ಪರ್ಟಿಕ್ಯುಲರ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸಂಘಟನೆ ಮಾಡಿ. ಯಡಿಯೂರಪ್ಪರು ಅನಂತಕುಮಾರ್ ಹೇಳ್ತಿದ್ರು, ಉತ್ತರ ಕರ್ನಾಟಕದ ಯಾವುದೇ ಜಿಲ್ಲೆ ಸಮಸ್ಯೆ ಬಂದಾಗ ಅಲ್ಲಿ ಜಗದೀಶ್ ಶೆಟ್ಟರ್ ಹೋಗಿ ಕೇಳ್ರಿ ಅಂತ ಹೇಳಿ. ಆ ರೀತಿ ಬೆಳವಣಿಗೆ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇದು ಹುಬ್ಳಿ ಧಾರವಾಡ ಮತ್ತೊಂದು ಬೆಳಗಾವಿ ಅಂತಲ್ಲ, ಇಡೀ ಉತ್ತರ ಕರ್ನಾಟಕದ ಪ್ರತಿಯೊಂದು ಗುಲ್ಬರ್ಗ ಹಿಡ್ಕೊಂಡು, ಬೀದರ್ ಹಿಡ್ಕೊಂಡು, ರಾಯಚೂರು, ಯಾದಗಿರಿ ಹಿಡ್ಕೊಂಡು, ಕೊಪ್ಪಳ, ಬಳ್ಳಾರಿ ಎಲ್ಲ ಕಡೆಯೂ ಪ್ರವಾಸ ಮಾಡಿದ್ವಿ. ಲಾಸ್ಟ್ ಟೈಮ್ ನಂಗೆ ಬಳ್ಳಾರಿ ಇನ್ಚಾರ್ಜ್ ಕೊಟ್ಟಿದ್ದರು ಬಾ ಜನರಲ್ ಎಲೆಕ್ಷನ್ ಎರಡು ಸಾವಿರದ ಹತ್ತೊಂಬತ್ತಕ್ಕೆ. ಅಲ್ಲಿ ಹೋಗಿ ಆ ದೇವೇಂದ್ರಪ್ಪ ಅನ್ನೋರ್ನ ಗೆಲ್ಸ್ಕೊಂಡ್ಬಂದ್ವಿ ನಾವು. ಇಲ್ಲಿ ಬೈ ಎಲೆಕ್ಷನ್ ಕೊಟ್ಟಿದ್ರು ನಮಗೆ ಇನ್ಚಾರ್ಜ್ ಇಲ್ಲಿ ಅಥಣಿ ಮತ್ತು ಕಾಗವಾಡ. ಆವಾಗ ಎರಡು ಸೀಟ್ ಗೆಲ್ಸ್ಕೊಂಡ್ಬಂದ್ವಿ ನಾವು. ಮತ್ತು ಮಂಗಳ ಅಂಗಡಿಯವರು ಇಲ್ಲಿ ನಿಂತಾಗ ಬೈ ಎಲೆಕ್ಷನ್ದಾಗ ನಾನೇ ಇನ್ಚಾರ್ಜ್ ಇದ್ದೆ, ಅದು ಎಲೆಕ್ಷನ್ ಗೆದ್ಕೊಂಡ್ಬಂದ್ವಿ. ಹೀಗಾಗಿ ಪ್ರತಿಯೊಂದು ಎಲ್ಲೆಲ್ಲಿ ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ವಿ.
ಜನರಿಗೆ.
Sir, BJP.
ಮತ್ತು ನರೇಂದ್ರ ಮೋದಿಯವರ ಒಂದು ಗಾಳಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ದೊಡ್ಡದಾದಂಥ ಗಾಳಿ ಇದೆ. ಅದರ ಮುಖಾಂತರ ಇವತ್ತು ಈ ಚುನಾವಣೆಯನ್ನು ಗೆಲ್ಲುವಂಥದ್ದು ಮತ್ತು ಜನರ ಅಭಿಪ್ರಾಯ, ನರೇಂದ್ರ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕಂತ ಜನರ ಅಭಿಪ್ರಾಯ ಇದೆ. ಮತ್ತು ಅವರ ಒಂದು ದಕ್ಷ ಆಡಳಿತ, ಮತ್ತು ಪ್ರಾಮಾಣಿಕ ಪಾರದರ್ಶಕವಾದಂಥ ಆಡಳಿತ ಮತ್ತು ಇಡೀ ಜಗತ್ತಿನಲ್ಲಿ ಭಾರತ ದೇಶಕ್ಕೆ ಒಂದು ಗೌರವ ತರುವಂಥ ಕೆಲಸವನ್ನು ಮೋದಿಜಿಯವರು ಮಾಡಿದ್ದಾರೆ. ಹೀಗಾಗಿ ಹತ್ತು ವರ್ಷದ ಅಧಿಕಾರ ಇವತ್ತು ಜನರಲ್ಲಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ಈ ದೇಶಕ್ಕೆ ಬಲಿಷ್ಠ ನಾಯಕತ್ವದ ಅಗತ್ಯ ಇದೆ, ಅದಕ್ಕೆ ಅವರೇ ಆಗಬೇಕು ಅನ್ನುವಂಥ ಒಂದು ಕನಸು ಇವತ್ತು ಜನರದ್ದಿದೆ. ಆ ಕನಸಿಗೆ ತಕ್ಕಂತೆ ಇವತ್ತು ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ ಮತ್ತು ಜನಸಾಮಾನ್ಯರಲ್ಲಿ ಹೋಗಿ ನಾವು ಮತ ಕೇಳ್ತಾ ಇದ್ದೇವೆ. ಒಳ್ಳೆಯ ವಾತಾವರಣ ಇದೆ. ನಿಶ್ಚಿತವಾಗಿ ನಾವು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದು ಗೆದ್ದು
ಕಾಂಗ್ರೆಸ್ನ ಗ್ಯಾರಂಟಿಗಳು ಬಿಜೆಪಿ ಇದಕ್ಕೆ ಪಾಲಿಟಿಕ್ಸ್ ಕ್ಯಾರಿಯರ್ಗೆ ಏನಾದರೂ ನೆಗೆಟಿವ್ ಆಗ್ಬೋದಾ ಸರ್ ಅಂತ ಹೇಳಿ?
ಅಂದ್ರೆ ಅವರು ಎರಡು ಲಕ್ಷ ಮತದಿಂದ ನಾವು ಆಯ್ಕೆ ಆಗ್ತೀವಿ ಅಂತ ಹೇಳ್ತಾರೆ ಗ್ಯಾರಂಟಿಯಿಂದ.
ನೋಡಿ, ಯಾರೇ ಸ್ಪರ್ಧೆ ಮಾಡಿದಂಥವ್ರು ನಾವು ಆಯ್ಕೆ ಆಗ್ತೀವಿ ಅಂತ ಹೇಳ್ತಾರೆ. ನೋಡಿ, ಇಡೀ ದೇಶದಲ್ಲಿ ಇವತ್ತು ನಮ್ಮ ಗುರಿ, ನರೇಂದ್ರ ಮೋದಿಯವರು, ಅಮಿತ್ ಶಾ ಮತ್ತು ನಡ್ಡಾ ಅವರು ಹಾಕಿಕೊಟ್ಟಂಥ ಗುರಿ ಅಂದರೆ ಭಾರತೀಯ ಜನ್ ಜನತಾ ಪಾರ್ಟಿ ತನ್ನದೇ ಆದಂಥ ನೆಲೆ ಮೇಲೆ ಮುನ್ನೂರ ಎಪ್ಪತ್ತು ಸ್ಥಾನ ಗಳಿಸ್ಬೇಕು ಮತ್ತು ಎನ್ ಡಿ ಎ ಒಕ್ಕೂಟ ಏನಿದೆ, ಬಿ ಜೆ ಪಿ ನೇತೃತ್ವ ನಾಲ್ಕುನೂರಕ್ಕೂ ಹೆಚ್ಚು ಸೀಟ್ಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಗುರಿ ಇದೆ. ಆ ಗುರಿಯ ಸಾಧನೆ ಕಡೆ ನಾವು ಹೋಗ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ಸಿನ ಪರಿಸ್ಥಿತಿ ಏನಾಗಿದೆ, ಅವರು ಎಲ್ಲ ಇಡೀ ದೇಶದ ಎಲ್ಲ ಕೂಡಿ ಟೋಟಲ್ ಆಗಿ ಅವ್ರು ನಿಲ್ಲಿಸಿದ್ದೆ ಎರಡುನೂರು ಸೀಟು. ಹೀಗಾಗಿ ಎರಡುನೂರು ಸೀಟು ಬರುವುದು ಅಂತ ಪ್ರಶ್ನೆನೇ ಇಲ್ಲ. ಮತ್ತು ಲಾಸ್ಟ್ ಟೈಮ್ ಎರಡು ಇಲೆಕ್ಷನ್ದಲ್ಲಿ ನಾವು ನೋಡಿದ್ದೇವೆ, ನಲವತ್ತು ನಲವತ್ತೈದು ಐವತ್ತು ಸೀಟ್ ದಾಟಲೇ ಇಲ್ಲ. ಒಂದು ಪ್ರತಿಪಕ್ಷ ನಾಯಕನಾಗಲಿಕ್ಕೆ ಏನೊಂದು ಗೈಡೆನ್ಸ್ ಇದೆ, ಅದನ್ನು ರೀಚ್ ಆಗಲಿಕ್ಕೆ ಆಗಲಿಲ್ಲ ಅವರಿಗೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಸಹಿತ ಅದೇ ರೀತಿ ಇನ್ನೂ day by day Congress party ಕ್ಷೀಣಿಸ್ತಾ ಇದೆ, ಡೌನ್ಫಾಲ್ ಆಗ್ತಾ ಇದೆ. ಮತ್ತು ಆ ಇಂಡಿಯಾ ಒಕ್ಕೂಟ ಅಂತ ಮಾಡಿದರು, ಇಂಡಿಯಾ ಒಕ್ಕೂಟದಿಂದ ಒಬ್ಬೊಬ್ಬರು ಹೊರಗೆ ಹೋಗ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿ ಇಂಡಿಪೆಂಡೆಂಟಾಗಿ ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ, ಆಪ್ ಪಂಜಾಬ್ದಲ್ಲಿ ಆಪ್ ಇಂಡಿಪೆಂಡೆಂಟಾಗಿ ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಈ ರೀತಿ ಬೇರೆ ಸಂದರ್ಭ. ಮತ್ತು ನಾ ಇನ್ನೊಂದು ಹೇಳ್ತೀನಿ, ಇಲ್ಲಿ ಸಹಿತ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇದೆ, ಗ್ಯಾರಂಟಿ ಯೋಜನೆ ಹಂಡ್ರೆಡ್ ಪರ್ಸೆಂಟು ಸ ಅವರು ಅನುಷ್ಠಾನ ಮಾಡಿಲ್ಲ. ಎಷ್ಟೋ ಕಡೆ ನಾವು ಕೇಳ್ತೀವಿ, ನಮಗೆ ಎರಡು ತಿಂಗಳಿಂದ ಬಂದಿತ್ತು ರೀ, ಈಗ ಬರ್ತಾ ಇಲ್ಲ ಹಣ ಅನ್ನುವಂಥದ್ದು ಚಾಲುವಾಗಿದೆ ಈಗಾಗಲೇ. ಹೀಗಾಗಿ ಒಂದು ಹಣದ ಕೊರತೆ, ಖಜಾನೆ ಖಾಲಿ ಆಗುವಂಥದ್ದು ಇದೆಲ್ಲ ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಒಂದು ಮಾತು ನೀನು ಹೇಳಿದರು, ಎಲ್ಲಿ ಮೈಸೂರಿನಲ್ಲಿ, ಮೈಸೂರು ಕ್ಷೇತ್ರದಲ್ಲಿ, ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡಿ, ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡಿ, ಆವಾಗ ನನ್ನ ಅಸ್ತಿತ್ವ ನಾ ತೋರಿಸ್ದಂಗೆ ಆಗ್ತದೆ, ನಾನು ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂದ್ರೆ ಅವ್ರಿಗೆ ಕ್ವಶನ್ ಮಾರ್ಕ್ ಸ್ಟಾರ್ಟ್ ಆಗಿದೆ. ನಾ ಮುಖ್ಯಮಂತ್ರಿಯಾಗಿ ಇರ್ತೇನೋ ಇಲ್ಲ ಅನ್ನೋದು ಕ್ವಶನ್ ಮಾರ್ಕು ಪ್ರಾರಂಭ ಆಗಿದ್ರಿಂದ ಆ ಹೇಳಿಕೆ ಬಂತು ಅವ್ರದ್ದು, ಅತಿ ಹೆಚ್ಚು ಲೀಡ್ ಕೊಡ್ರಿ ನನ್ನ ಅಸ್ತಿತ್ವ ಉಳಿಸ್ತೇನೆ ಅಂತೇಳಿ. ಮತ್ತೆ ಇತ್ತೀಚೆಗೆ ಗುಬ್ಬಿಯ ಶಾಸಕರು, ಕಾಂಗ್ರೆಸ್ ಶಾಸಕರು ಒಂದು ಮಾತು ಹೇಳಿದ್ರು, ಏನಂದ್ರೆ ಆಫ್ಟರ್ ಇಲೆಕ್ಷನ್, ಈ ಲೋಕಸಭಾ ಇಲೆಕ್ಷನ್ ಆದಮೇಲೆ ಸಿದ್ದರಾಮಯ್ಯವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗ್ತದೆ. ಕಾಂಗ್ರೆಸ್ಸಿನ ಶಾಸಕರ ಕಡೆಯಿಂದ ಈ ಮಾತುಗಳು ಬರಾಗತ್ತೇವ ಅಂತಂದ್ರೆ ನಾನು ಹೇಳ್ತೀನಿ, ಈ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಮೇಲೆ ಡೆಫಿನೆಟ್ ಆಗಿ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ.